ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಗೆ ಯಾವಾಗಲೂ ಅನ್ನಿಸ್ತಾನೆ ಇರುತ್ತೆ, ಪುಣ್ಯದ ಕೆಲಸ ಮಾಡೋರಿಗೆ ಸ್ವರ್ಗದ ಪ್ರಾಪ್ತಿಯಾಗತ್ತೆ, ಸ್ವರ್ಗಕ್ಕೆ ಹೋಗುವ ಹಕ್ಕು ಇಂತಹ ವ್ಯಕ್ತಿಗಳೇ ಪಡೆದಿರ್ತಾರೆ ಅಂತ ಹೇಳಿ. ಹಾಗೆ ಯಾವ ಪಾಪ ಮಾಡಿದ್ರೆ ನರಕಕ್ಕೆ ಹೋಗುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಹಾಗಾದ್ರೆ ಪೂಜೆ, ವ್ರತ, ಜಪ, ತಪ, ದಾನ, ಧರ್ಮಗಳನ್ನ ಇಂತಹ ಎಷ್ಟೋ ಸಾವಿರ ಪುಣ್ಯದ ಕೆಲಸಗಳನ್ನ ಮಾಡಿದ್ರೂ ಕೆಲವೊಮ್ಮೆ ಮನುಷ್ಯರು ಮತ್ತೆ ಯಾಕೆ ನರಕಕ್ಕೆ ಹೋಗ್ತಾರೆ? ಹಾಗೆ ಎಷ್ಟೋ ಕೆಟ್ಟ ಕೆಲಸಗಳನ್ನ ಕೆಲವರಿಗೆ ಯಾಕೆ ಸ್ವರ್ಗದ ಪ್ರಾಪ್ತಿಯಾಗತ್ತೆ? ಹಾಗಾದ್ರೆ ಅದೆಂತಹ ಪುಣ್ಯ ಆ ಮನುಷ್ಯನ ಪಾಪಗಳನ್ನ ನಾಶ ಮಾಡಿದೆ? ಹಾಗೆ ಯಾವ ಪಾಪ ಮನುಷ್ಯನ ಪುಣ್ಯವನ್ನ ನಷ್ಟ ಮಾಡಿಬಿಡತ್ತೆ? ಸ್ನೇಹಿತರೆ, ಒಂದು ಸಮಯದ ಮಾತಿದು. ಒಂದು ಊರಲ್ಲಿ ಒಬ್ಬ ವ್ಯಕ್ತಿಗೆ ಸದಾ ಒಂದು ಚಿಂತೆ ಕಾಡ್ತಾನೆ ಇರತ್ತೆ. ನಾನು ಯಾವ ಕೆಟ್ಟ ಕರ್ಮ ಮಾಡಿದ್ದೆ, ನನ್ನ ಜೀವನದ ತುಂಬೆಲ್ಲ ಕೇವಲ ಕಷ್ಟ ದುಃಖಗಳೇ ಸಿಕ್ಕಿವೆ ನನ್ನ ಈ ಜೀವನದಲ್ಲಿ ಅಂತ ಹೇಳಿ ಅವನು ಯೋಚಿಸ್ತಾ ಇರ್ತಾನೆ. ಇಂತಹ ಒಂದು ಖಿನ್ನತೆಯ ವಿಚಾರಕ್ಕಾಗಿಯೇ ಅವನು ದಿನನಿತ್ಯ ಒತ್ತಡದ ಜೀವನವನ್ನ ನಡೆಸ್ತಾ ಇರ್ತಾನೆ. ಒಂದು ದಿನ ಆ ಹುಡುಗ ದುಃಖಿತನಾಗಿ ಒಂದು ಮರದ ಕೆಳಗೆ ಕುಳಿತುಕೊಂಡು ಯೋಚಿಸ್ತಾನೆ ಇರ್ತಾನೆ. ಆಗ ಅಲ್ಲಿಗೆ ಅದೇ ಸಮಯಕ್ಕೆ ಅವನ ಒಬ್ಬ ಗೆಳೆಯ ಬರ್ತಾನೆ. ಹಾಗೆ ಅವನ ಚಿಂತೆಗೆ ಕಾರಣ ಕೇಳ್ತಾನೆ. ಆಗ ಆ ಹುಡುಗ ತನ್ನ ಮಿತ್ರನಿಗೆ ತನ್ನ ಜೀವನದ ಎಲ್ಲ ದೌರ್ಭಾಗ್ಯವನ್ನ ಹೇಳ್ಕೊಳ್ತಾನೆ. ಆಗ ಆ ಮಿತ್ರ ಸಮಾಧಾನ ಮಾಡ್ತಾ, ಚಿಂತೆ ಮಾಡಬೇಡ, ಇಲ್ಲಿಂದ ಸುಮಾರು ದೂರದಲ್ಲಿ ಶಿರಡಿ ಎನ್ನುವ ಒಂದು ಸಣ್ಣ ಹಳ್ಳಿ ಇದೆ. ಅಲ್ಲಿ ಒಬ್ಬ ಫಕೀರರಿದ್ದಾರೆ. ಅವರು ಅಲ್ಲಿ ಒಂದು ಮಸೀದಿಯಲ್ಲಿ ವಾಸ ಮಾಡ್ತಾರೆ. ನೀನು ಅವರ ಆಶ್ರಯದಲ್ಲಿ ಹೋಗು. ಯಾರೇ ಅವರ ಬಳಿ ಹೋದ್ರೂ ಕೂಡ ಅವರ ಸಮಸ್ಯೆ ಮತ್ತು ದುಃಖಗಳಿಂದ ದೂರವಾಗ್ತಾರೆ ಅಂತ ಹೇಳ್ತಾನೆ. ಆಗ ಆ ಹುಡುಗ ತಕ್ಷಣನೇ ಎದ್ದು ನಿಂತ್ಕೊಂಡು, ಹಾಗಾದ್ರೆ ನಾನು ಹಿಂದೆ ಹೋಗ್ತೀನಿ ಶಿರಡಿಗೆ ಅಂತ ಹೇಳಿ ತೀರ್ಮಾನ ಮಾಡ್ತಾನೆ. ಹಾಗೆ ಅಂದುಕೊಂಡ ರೀತಿಯಲ್ಲಿ ಆ ಫಕೀರರನ್ನ ಕಾಣಲು ಅಲ್ಲಿಂದ ಹೊರಡ್ತಾನೆ. ಹಾಗೆ ಅವನು ಶಿರಡಿಗೆ ಬಂದು ಅಲ್ಲಿರುವ ಪಾಳು ಬಿದ್ದ ಮಸೀದಿಯಲ್ಲಿ ಆಕಾಶದ ಕಡೆ ಮುಖ ಮಾಡಿ ಏನೋ ಮಾತನಾಡುತ್ತಿರುವ ಫಕೀರ ಬಾಬಾನನ್ನ ನೋಡಿ ಅವರ ಪಾದಗಳಿಗೆ ವಂದಿಸುತ್ತಾ ತನ್ನ ಎಲ್ಲ ದುಃಖ ಸಮಸ್ಯೆಗಳನ್ನ, ತನಗಿರುವ ಈ ವಿಚಾರದ ಗೊಂದಲಗಳನ್ನ ಹೇಳ್ಕೊಳ್ತಾನೆ. ಬಾಬಾ, ಕೆಲವರು ನನಗಿಂತ ಕೆಟ್ಟ ಕರ್ಮ ಮಾಡಿದ್ದಾರೆ, ಕರ್ಮ ಪಾಪ ಮಾಡಿದ್ದಾರೆ, ಆದರೂ ಅವರು ಜೀವನದಲ್ಲಿ ಚೆನ್ನಾಗಿದ್ದಾರೆ. ಹಾಗೆ ಕೆಲವರು ಕೆಟ್ಟದನ್ನ ಮಾಡಿದ್ರೂ ಕೂಡ ಸ್ವರ್ಗಕ್ಕೆ ಹೋಗ್ತಾರೆ. ಹಾಗೆ ಕೆಲವರು ಪುಣ್ಯವನ್ನ ಮಾಡಿದ್ರೂ ಕೂಡ ನರಕಕ್ಕೆ ಯಾಕೆ ಹೋಗ್ತಾರೆ ಬಾಬಾ? ಬಾಬಾ, ಹಾಗೆ ಅದೆಂತಹ ಪಾಪ ಪುಣ್ಯವನ್ನ ನಷ್ಟ ಮಾಡುತ್ತೆ? ಹಾಗೆ ಅದೆಂತಹ ಪುಣ್ಯ ಸಮಸ್ತ ಪಾಪವನ್ನ ನಾಶ ಮಾಡತ್ತೆ ಅಂತ ಹೇಳಿ ಬಾಬಾರವರನ್ನ ಪ್ರಶ್ನೆ ಮಾಡ್ತಾನೆ. ಆಗ ಬಾಬಾ ಮಂದಹಾಸದ ನಗುವಿನೊಂದಿಗೆ ಆ ಹುಡುಗನನ್ನು ನೋಡ್ತಾ ಹೇಳ್ತಾರೆ, ಮಗು, ನೀನು ಇಂದು ಈ ಸೃಷ್ಟಿಯ ಕಲ್ಯಾಣಾರ್ಥವಾಗಿ ಒಂದು ಅದ್ಭುತ ಪ್ರಶ್ನೆಯನ್ನೇ ಕೇಳಿದ್ದೀಯ. ಹಾಗಾದರೆ ಒಂದು ಪ್ರಾಚೀನ ಕಾಲದ ಕಥೆಯೊಂದನ್ನ ನಾನು ನಿನಗೆ ಹೇಳ್ತೀನಿ, ಗಮನವಿಟ್ಟು ಕೇಳು ಕಂದ. ಈ ಕತೆ ಕೇಳಿದರೆ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ. ಬಾಬಾ, ಹಾಗಾದರೆ ನಿಮ್ಮ ಧ್ವನಿಯಲ್ಲಿ ಆ ಕತೆ ಕೇಳುವುದು ನನ್ನ ಸೌಭಾಗ್ಯವೆಂದುಕೊಳ್ಳುತ್ತೇನೆ, ಹೇಳಿ ಅಂತ ಹೇಳಿ ಆ ಹುಡುಗ ವಿನಮ್ರತೆಯಿಂದ ಕಥೆಯನ್ನು ಕೇಳಲು ಕೂತ್ಕೊಳ್ತಾನೆ. ಹಾಗೆ ಬಾಬಾರವರ ಎದುರಿಗೆ ಒಂದು ವಿಚಾರವನ್ನ ಸಹ ಹೇಳ್ತಾನೆ. ಬಾಬಾ, ನಾನು ನೀವು ಹೇಳಿದ ಕಥೆಯನ್ನ ಎಲ್ಲರಿಗೂ ಹೇಳ್ತೀನಿ, ಇದರಿಂದ ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ಬದಲಾವಣೆ, ತಿರುವು ಸಿಗುತ್ತೆ ಅನ್ನುವ ದೃಢವಾದ ನಂಬಿಕೆ ನನಗಿದೆ ಅಂತ ಹೇಳಿ ಅವನು ಹೇಳ್ತಾನೆ. ಹಾಗೆ ಬಾಬಾರವರು ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ.
ಮಗು ಕೇಳು, ಒಂದು ಊರಲ್ಲಿ ಒಂದೇ ಸಮಯದಲ್ಲಿ ಮೃತ್ಯುವಿಗೆ 4 ಜನರು ಈಡಾಗ್ತಾರೆ. ಅವರೆಲ್ಲರ ವಿಚಾರ ಹಾಗೂ ಊರುಗಳು ಸಹ ಬೇರೆ ಬೇರೆಯಾಗಿರ್ತವೆ. ಆದರೆ ವಿಧಿ ಸಂಯೋಗದಿಂದ ಅವರ ಮೃತ್ಯು ಜೊತೆಗೇ ಆಗಿರುತ್ತೆ, ಒಂದೇ ಸಮಯದಲ್ಲೇ ಆಗಿರುತ್ತೆ. ಅದಕ್ಕಾಗಿ ಒಂದೇ ಸಮಯದಲ್ಲಿ ಯಮನ 2 ದೂತರು ಆ 4 ಜನರನ್ನ ಕರೆದೊಯ್ಯಲು ಬಂದಿರ್ತಾರೆ. ಅವರಲ್ಲಿ ಸತ್ತವರಲ್ಲಿ ಒಬ್ಬ ಒಂದು ದೇಶದ ರಾಜನಾಗಿರ್ತಾನೆ, ಇನ್ನೊಬ್ಬ ದೊಡ್ಡ ಧನಿಕನಾಗಿರ್ತಾನೆ, ಮೂರನೆಯವನು ಪೂಜೆ ಮಾಡುವ ಪುರೋಹಿತನಾಗಿರ್ತಾನೆ, ನಾಲ್ಕನೆಯವನು ದಿನ ಕೂಲಿ ಮಾಡುವ ಒಬ್ಬ ಬಡವನಾಗಿರ್ತಾನೆ. ಈತ ದಿನನಿತ್ಯ ಶ್ರಮಪಟ್ಟು ತನ್ನ ಕುಟುಂಬವನ್ನ ಸಾಕ್ತಾ ಇರ್ತಾನೆ. ಇವರೆಲ್ಲರೂ ಸತ್ತ ನಂತರ ಮೃತ್ಯುಲೋಕಕ್ಕೆ ಬರ್ತಾರೆ. ಯಮಲೋಕ ಸೇರುತ್ತಿದ್ದಂತೆ ಅವರೆಲ್ಲರೂ ಭಯಭೀತರಾಗ್ತಾರೆ, ನಡುಗಲು ಶುರು ಮಾಡ್ತಾರೆ. ಹಾಗೆ ಎದುರಿಗೆ ಕುಳಿತಿರುವ ಯಮಧರ್ಮರಾಜನನ್ನ ನೋಡಿ ಹೆದರ್ತಾರೆ. ಹಾಗೆ ಪಕ್ಕದಲ್ಲೇ ಚಿತ್ರಗುಪ್ತ ಲೆಕ್ಕದ ಪುಸ್ತಕ ಹಿಡಿದು ಯಮಧರ್ಮರಾಜನಿಗೆ ಲೆಕ್ಕವನ್ನ ಹೇಳ್ತಿರುವ ಹಾಗೆ ಅವರಿಗೆ ಕಾಣಿಸುತ್ತೆ. ಯಮದೂತರು ಆ 4 ಜನರನ್ನ ಯಮಧರ್ಮನ ಬಳಿಗೆ ಕರೆದುಕೊಂಡು ಬರ್ತಾರೆ. ಅಲ್ಲಿ ಕೆಲವರು ನೋವಿನಿಂದ ನರಳುತ್ತಿದ್ದರೆ ಕೆಲವರು ಶಾಂತವಾಗಿ ಪ್ರಸನ್ನರಾಗಿ ತಮ್ಮ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅಲ್ಲೇ ಇದ್ದ ಸ್ವರ್ಗದ ಪ್ರಕಾಶಮಾನವಾದ ಸಾತ್ವಿಕ ಸಕಾರಾತ್ಮಕ ಬೆಳಕು ಅಲ್ಲಿಗೆ ಕಾಣಿಸ್ತಾ ಇರತ್ತೆ. ಹಾಗೆ ನರಕದ ಯಮಯಾತನೆಯ ಚಿತ್ರ ಹಿಂಸೆಯೂ ಕೂಡ ಅವರಿಗೆ ಕಾಣಿಸ್ತಾ ಇರತ್ತೆ. ಅವರಿಗೆ ಇಂತಹ ಭಯಾನಕ ದೃಶ್ಯವನ್ನ ನೋಡಿ ಆ 4 ಜನರು ತಮ್ಮ ತಮ್ಮಲ್ಲೇ ಮಾತನಾಡ್ಕೊಳ್ತಾರೆ. ತಾವು ಮಾಡಿದ ಪಾಪಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಹಾಗೆ ನಾವು ಕೂಡ 4 ಜನ ನರಕಕ್ಕೆ ಹೋಗ್ತೀವಿ ಅಂತ ಹೇಳಿ ಅಂದ್ಕೊಳ್ತಾರೆ. ರಾಜನ ಎದುರು ನಿಂತು ಯಾರು ಸ್ವರ್ಗಕ್ಕೆ ಹೋಗ್ತೀವಿ, ಯಾರು ನರಕಕ್ಕೆ ಹೋಗ್ತೀವಿ ಅಂತ ಹೇಳಿ ಮನಸ್ಸಿನಲ್ಲಿ ಯೋಚನೆ ಕೂಡ ಮಾಡ್ತಾ ಇರ್ತಾರೆ. ಹಾಗೆ ಯಮಧರ್ಮರಾಜ ಚಿತ್ರಗುಪ್ತನ ಹತ್ತಿರ ಸಂಭಾಷಣೆ ಮಾಡುವ ಸಮಯ ಅದಾಗಿರುತ್ತೆ. ಆ ಸಮಯದಲ್ಲಿ ಈ 4 ಜನರಲ್ಲಿದ್ದ ರಾಜ ಹೇಳ್ತಾನೆ, ನಾನು ಒಬ್ಬ ವಿಶ್ವವಿಖ್ಯಾತ ರಾಜನಾಗಿರುವೆ. ನಾನು ಮಾಡಿದ ದಾನಗಳಿಂದ ಭೂಮಿಯಲ್ಲಿ ಒಳ್ಳೆಯ ಹೆಸರನ್ನ ನಾನು ಪಡೆದುಕೊಂಡಿರುವೆ. 4 ಕಡೆ ಜನತೆ ನನ್ನ ಒಳ್ಳೆಯ ಕರ್ಮದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಎಂದಿಗೂ ನನ್ನ ದರ್ಬಾರಿಗೆ ಬಂದವರನ್ನ ನಾನೆಂದಿಗೂ ಬರೀ ಕೈಯಲ್ಲಿ ಕಳಿಸ್ಕೊಟ್ಟಿಲ್ಲ. ಎಲ್ಲರಿಗೂ ಅವರ ಜೀವನ ನಡೆಸಲಿಕ್ಕೆ ಕೈ ತುಂಬ ದಾನವನ್ನ ಮಾಡಿ ಕಳಿಸಿದ್ದೀನಿ. ಹಾಗಾಗಿ ಎಲ್ಲ ಕಡೆ ನನ್ನದೇ ಯಶೋಗಾಥೆ ಹರಡಿದೆ. ನನ್ನಿಂದ ಹಲವು ಜನರಿಗೆ ಜೀವನ ಇರಲು ನೆಲೆ ಸಿಕ್ಕಿದೆ. ಇಂತಹ ನನ್ನ ಒಳ್ಳೆಯ ಕರ್ಮ ನೋಡಿದ್ರೆ ಯಮಧರ್ಮರಾಜ ನನಗೆ ಸ್ವರ್ಗಕ್ಕೆ ಕಳಿಸ್ತಾನೆ ಅಂತ ಹೇಳಿ ಆ ರಾಜ ಹೆಮ್ಮೆಯಿಂದ ಹೇಳ್ಕೊಳ್ತಾನೆ. ಇವನ ಮಾತನ್ನು ಕೇಳಿದ ಧನಿಕ ವ್ಯಕ್ತಿ ನಗಲು ಶುರು ಮಾಡ್ತಾನೆ. ನೀವು 3 ಜನ ಬಹಳ ಕೆಟ್ಟ ಕರ್ಮ ಮಾಡಿದ್ದೀರಾ, ನಿಮಗೆ ಯಮರಾಜ ನರಕಕ್ಕೆ ಕಳಿಸ್ತಾನೆ. ನಾನೇ ಇಲ್ಲಿ ಎಲ್ಲರಿಗಿಂತ ಪುಣ್ಯವಂತ. ನಾನು ನನ್ನ ಜೀವನದಲ್ಲಿ ಬಹಳ ಪೂಜೆ, ವ್ರತ, ದಾನ, ಧರ್ಮ, ಕೆಲವರಿಗೆ ದಕ್ಷಿಣೆಯನ್ನ ನೀಡಿದ್ದೇನೆ. ಹಾಗೆ ನಾನು ಸಾಯುವ ಕೆಲವು ದಿನಗಳ ಮೊದಲೇ ಒಂದು ಹಸುವಿನ ದಾನವನ್ನ ಕೂಡ ಮಾಡಿ ಬಂದಿರುವೆ. ಹಾಗೆ ನನ್ನ ಮಕ್ಕಳು, ಮರಿ ಮಕ್ಕಳು, ಮೊಮ್ಮಕ್ಕಳು ನನ್ನ ಆತ್ಮದ ಮುಕ್ತಿಗಾಗಿ ಪೂಜೆ ಮಾಡ್ತಾ ಇದ್ದಾರೆ. ನನಗಾಗಿ ಶ್ರಾದ್ದ, ದಾನ, ತರ್ಪಣ ನೀಡ್ತಾ ಇದ್ದಾರೆ. ಇದರಿಂದಲೇ ತಿಳಿಯುತ್ತದೆ ನಾನೇ ಪುಣ್ಯವಂತ. ನನಗೆ 2 ಜನ ಹೆಂಡತಿ, 4 ಜನ ಮಕ್ಕಳಿದ್ದಾರೆ. ನನ್ನ ಮುಕ್ತಿಗಾಗಿ ಅವರು ಪ್ರಾರ್ಥನೆ, ಪೂಜೆಯನ್ನ, ಶ್ರಾದ್ದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಹಾಗೆ ನಾನು ನನ್ನ ಜೀವಮಾನದಲ್ಲಿ ಯಾವ ಪಾಪವನ್ನು ಮಾಡಿಲ್ಲ. ಹಾಗೆ ನಾನೇನಾದರೂ ತಿಳಿದೋ ತಿಳಿಯದೆಯೋ ಕೆಲವು ಪಾಪಗಳನ್ನ ಮಾಡಿದ್ದರೆ ನನ್ನ ಹೆಂಡತಿ ಮಕ್ಕಳ ಪ್ರಾರ್ಥನೆಯಿಂದ, ಅವರು ಮಾಡುವ ಶ್ರಾದ್ದ, ಯಾಗ, ತರ್ಪಣ, ಹೋಮ, ಪೂಜೆಗಳಿಂದ ನನ್ನ ಪಾಪ ನಾಶವಾಗುತ್ತದೆ. ನಾನು ತ್ರಿಕಾಲ ಪೂಜೆ ಮಾಡುತ್ತಿದ್ದೆ, ದಿನನಿತ್ಯ ಮಂದಿರಕ್ಕೆ ಹೋಗುತ್ತಿದ್ದೆ, ಹಾಗಾಗಿ ನನಗೆ ಸಂಪೂರ್ಣ ವಿಶ್ವಾಸವಿದೆ, ಯಮರಾಜ ನನಗೆ ಸ್ವರ್ಗಲೋಕಕ್ಕೆ ಕಳುಹಿಸುತ್ತಾರೆ ಎನ್ನುತ್ತಾನೆ. ಆಗ ಅಲ್ಲೇ ಇದ್ದ ಬ್ರಾಹ್ಮಣ ಹೇಳುತ್ತಾನೆ, ಯಾಕೆ ವ್ಯರ್ಥ ಮಾತನಾಡುತ್ತಿದ್ದೀರಾ? ಸ್ವರ್ಗಲೋಕದ ಪ್ರಾಪ್ತಿಗಾಗಿ ದಾನದ ಜೊತೆಗೆ ಪೂಜೆ ವ್ರತಗಳನ್ನು ಸಹ ಮಾಡಬೇಕಾಗುತ್ತದೆ. ಹಾಗಾಗಿ ಸ್ವರ್ಗಕ್ಕೆ ನಾನೇ ಹೋಗುವುದು ಎನ್ನುತ್ತಾನೆ. ಏಕೆಂದರೆ ದಿನನಿತ್ಯ ನಾನು ಭಗವಂತನ ಪೂಜೆಯನ್ನ ಆರಾಧನೆಯನ್ನ ಮಾಡಿದ್ದೇನೆ, ಜೀವನವಿಡೀ ಅವರ ಸೇವೆಗಾಗಿ ನಾನು ಮುಡುಪಾಗಿದ್ದೇನೆ, ಹಾಗಾಗಿ ನಾನೇ ಸ್ವರ್ಗಕ್ಕೆ ಹೋಗುವೆ, ನಾನೇ ಸ್ವರ್ಗಕ್ಕೆ ಹೋಗುವುದು ಅಂತ ಹೇಳಿ ಅವನು ಹೇಳ್ಕೊಳ್ತಾನೆ. ಹಾಗೆ ಈ ಮೂರು ಜನ ಆ ಚರ್ಚೆ ಮಾಡಿದ ನಂತರ ಆ ಬಡ ಕೂಲಿಕಾರನನ್ನ ನೋಡಿ, ಈ ಕೂಲಿ ಮಾಡುವವನು ಏನ್ ಮಾಡಿರ್ಬೋದು? ಹೌದು, ದಿನನಿತ್ಯ ಇವನ ಹೊಟ್ಟೆಪಾಡಿಗೆ, ಇವನ ಹೆಂಡತಿ ಮಕ್ಕಳನ್ನ ಸಾಕ್ಲಿಕ್ಕೆ ಇವನು ದುಡಿಯುವ ಕೆಲಸವನ್ನ ಮಾತ್ರ ಮಾಡಿದಾನೆ. ಅದು ಬಿಟ್ರೆ ಇವನು ಪೂಜೆ ಆಗ್ಲಿ ವ್ರತ ಆಗ್ಲಿ ಯಾವುದನ್ನೂ ಮಾಡಿಲ್ಲ. ಒಳ್ಳೆಯ ಕರ್ಮವನ್ನಂತೂ ಇವನು ಮಾಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಇವನು ಈ ಜನ್ಮದಲ್ಲಿ ಇಷ್ಟೊಂದು ಕಡು ಬಡತನವನ್ನ ಹಾಗೂ ನೋವನ್ನ ಅನುಭವಿಸ್ತಾ ಇದ್ದಾನೆ ಅಂದ್ರೆ ಇವನು ಖಂಡಿತ ಪುಣ್ಯದ ಕೆಲಸವನ್ನ ಮಾಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವನು ನರಕಕ್ಕೆ ಹೋಗ್ತಾನೆ ಅಂತ ಹೇಳಿ ಅವ್ರು ಮೂರು ಜನ ಮಾತಾಡ್ಕೊಳ್ತಾರೆ. ನಂತರ ಚಿತ್ರಗುಪ್ತನ ಹತ್ತಿರ ಚರ್ಚೆಯನ್ನ ಮುಗಿಸಿದ ಯಮಧರ್ಮರಾಜ ಒಬ್ಬೊಬ್ಬರನ್ನೇ ಮುಂದಕ್ಕೆ ಕರೀತಾನೆ. ರಾಜನನ್ನ ಕೇಳ್ತಾನೆ, ನೀನು ಎಷ್ಟು ಪುಣ್ಯದ ಕೆಲಸವನ್ನ ಮಾಡಿದ್ಯಾ ಹೇಳು ಅಂತ ಹೇಳಿ ಕೇಳ್ತಾನೆ, ಲೆಕ್ಕ ಕೊಡು ಅಂತ ಕೇಳ್ತಾನೆ. ಆಗ ರಾಜ ಹೇಳ್ತಾನೆ, ನಾನು ನನ್ನ ರಾಜ್ಯದ ಜನರನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ದಾನ ಧರ್ಮವನ್ನ ಮಾಡಿದ್ದೀನಿ, ಸೇವೆಯನ್ನ ಮಾಡಿದ್ದೀನಿ, ಹಾಗೆ ಎಷ್ಟೋ ಕುಟುಂಬಗಳಿಗೆ ಆಹಾರ ನೀರು ವಸ್ತ್ರವನ್ನ ಕೊಟ್ಟಿದ್ದೀನಿ ಅಂತ ಹೇಳಿ ತನ್ನ ಬಗ್ಗೆ ತಾನು ಹೆಮ್ಮೆಯಿಂದ ಹೇಳ್ಕೊಳ್ತಾನೆ. ಆಗ ಚಿತ್ರಗುಪ್ತ ಮುಂದೆ ಬಂದು ಲೆಕ್ಕದ ಪುಸ್ತಕವನ್ನ ತೆಗೆದು ಹೇಳ್ತಾನೆ, ಹೌದು ಯಮಧರ್ಮರಾಜ, ಇವನು ಜೀವನದಲ್ಲಿ ತುಂಬ ಸತ್ಕಾರ್ಯಗಳನ್ನು ಮಾಡಿದ್ದಾನೆ, ಆದರೂ ಕೂಡ ಇವನು ಸ್ವರ್ಗಕ್ಕೆ ಅರ್ಹನಾದ ವ್ಯಕ್ತಿ ಆಗಿಲ್ಲ. ಇವನು ತನ್ನ ರಾಜ್ಯವನ್ನ ವಿಸ್ತಾರ ಮಾಡ್ಕೊಳ್ಬೇಕು ಅನ್ನುವ ಹೆಬ್ಬೈಕೆಯನ್ನ ಹೊಂದಿದ್ದ, ಸ್ವಾರ್ಥದ ಮನೋಭಾವವನ್ನು ಹೊಂದಿದ್ದ. ಹಾಗಾಗಿ ಇವನು ತನ್ನ ಸೈನ್ಯವನ್ನ ಕರೆದುಕೊಂಡು ಹೋಗಿ ಬೇರೆ ದೇಶಗಳ ಮೇಲೆ ಆಕ್ರಮಣ ಮಾಡಿಸಿದಾಗ ಆ ಸೈನಿಕರು ಎಷ್ಟೋ ಪ್ರಮಾಣದಲ್ಲಿ ಎಷ್ಟೋ ಲಕ್ಷ ಜನರು ಸತ್ತು ಹೋಗಿದಾರಲ್ಲ, ಅವರೆಲ್ಲರ ಸಾವಿಗೆ ಇವನೇ ನೇರವಾಗಿ ಕಾರಣನಾಗಿದ್ದಾನೆ. ಕೆಲವರು ಮಕ್ಕಳನ್ನ ಕಳ್ಕೊಂಡಿದ್ದಾರೆ, ಕೆಲವರು ಗಂಡನನ್ನ ಕಳ್ಕೊಂಡಿದ್ದಾರೆ, ಕೆಲವರು ಅಪ್ಪನನ್ನ ಕಳ್ಕೊಂಡಿದ್ದಾರೆ, ಕೆಲವರು ಅಣ್ಣನನ್ನ ಕಳ್ಕೊಂಡಿದ್ದಾರೆ, ಕೆಲವರು ತಮ್ಮನನ್ನ ಕಳ್ಕೊಂಡಿದ್ದಾರೆ. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ರಾಜನ ಸ್ವಾರ್ಥತನದಿಂದ, ಅಂದ್ರೆ ರಾಜ್ಯವನ್ನ ವಿಸ್ತಾರಗೊಳಿಸ್ಕೊಳ್ಬೇಕು ಅನ್ನುವ ಒಂದೇ ಒಂದು ಸ್ವಾರ್ಥದ ಮನೋಭಾವದಿಂದ ಎಷ್ಟೋ ಜನ ವಿಧವೆಯರಾಗಿದ್ದಾರೆ, ಎಷ್ಟೋ ಜನ ತಂದೆ ತಾಯಿಯರು ತನ್ನ ಮಗ ಇಲ್ಲ ಅಂತ ಹೇಳಿ ಕೊರಗಿನಿಂದ ಇಂದು ಕೂಡ ಕೊರಗ್ತಾ ಇದ್ದಾರೆ. ಅಂದರೆ ಅವರೆಲ್ಲರ ಕೊರಗಿಗೆ, ನೋವಿಗೆ, ಅವರೆಲ್ಲರ ಕಣ್ಣೀರಿಗೆ ಈ ರಾಜ ನೇರವಾಗಿ ಕಾರಣನಾಗಿದ್ದಾನೆ. ಹಾಗಾಗಿ ಇವನಿಗೆ ಸ್ವರ್ಗ ಪ್ರಾಪ್ತಿ ಇಲ್ಲ ಅಂತೇಳಿ ಚಿತ್ರಗುಪ್ತ ಲೆಕ್ಕವನ್ನು ಹೇಳ್ತಾನೆ ಯಮಧರ್ಮರಾಜನಿಗೆ. ಅಲ್ಲಿಗೆ ಎರಡನೆಯ ಸರದಿ ಧನಿಕನದ್ದು. ಧನಿಕ ಬರ್ತಾನೆ. ಧನಿಕನಿಗೂ ಸಹ ಯಮಧರ್ಮರಾಜ ಇದೇ ಪ್ರಶ್ನೆಯನ್ನು ಕೇಳ್ತಾನೆ, ನೀನು ನಿನ್ನ ಜೀವಮಾನದಲ್ಲಿ ಎಷ್ಟೆಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡಿದೀಯಾ ಅಂತ ಹೇಳಿ ಕೇಳ್ತಾನೆ. ಆಗ ಧನಿಕ ಹೇಳ್ತಾನೆ, ನಾನು ಕೂಡ ಅನಾಥ ಮಕ್ಕಳಿಗೆ ದಾನವನ್ನು ಮಾಡಿದ್ದೀನಿ, ಹಾಗೆ ಎಷ್ಟೋ ಗುಡಿ ಗೋಪುರಗಳನ್ನು ಕಟ್ಟಿದ್ದೀನಿ, ಹಾಗೆ ಎಷ್ಟೋ ಗುಡಿಗಳಿಗೆ ದೇವಸ್ಥಾನಗಳಿಗೆ ಬಣ್ಣವನ್ನು ಬಳಸಿದ್ದೀನಿ, ನನ್ನ ಕೈಲಾದಷ್ಟು ಕೆರೆ ಕಟ್ಟೆಗಳನ್ನು ಕಟ್ಟಿಸಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ನನ್ನಿಂದ ಸತ್ಕಾರ್ಯಗಳನ್ನೇ ಮಾಡಿದ್ದೀನಿ ಅಂತ ಹೇಳಿ ಈ ಧನಿಕ ಹೇಳ್ತಾನೆ. ಆಗ ಚಿತ್ರಗುಪ್ತ ಮುಂದೆ ಬಂದು ಲೆಕ್ಕದ ಪುಸ್ತಕವನ್ನು ತೆರೆದು ಹೇಳ್ತಾನೆ, ಯಮಧರ್ಮರಾಜರೇ, ಈ ವ್ಯಕ್ತಿ ಕೂಡ ಸ್ವರ್ಗಕ್ಕೆ ಅರ್ಹನಾದ ವ್ಯಕ್ತಿಯಾಗಿಲ್ಲ. ಯಾಕಂದ್ರೆ ಇವನು ಮೋಸದಿಂದ ಹಣವನ್ನ ಗಳಿಸಿದ್ದಾನೆ, ತನ್ನ ವ್ಯಾಪಾರದಲ್ಲಿ ನಿಯತ್ತಿಲ್ಲ ಇವನಿಗೆ. ಅಂದ್ರೆ 10 ಪಟ್ಟು ಲಾಭವನ್ನ ತೆಗೆದುಕೊಳ್ಳುವ ಜಾಗದಲ್ಲಿ ದುರಾಸೆಯಿಂದ 10 ಪಟ್ಟು ಲಾಭವನ್ನ ಜನರಿಂದ ವಸೂಲಿ ಮಾಡಿದ್ದಾನೆ. ಹಾಗೆ ಇವರ ಮನೆಯ ಕೆಲಸದಾಳು ಒಬ್ಬಳು ವಿಧವೆಯಾಗಿದ್ದಳು. ಅವಳ ಮೇಲೆ ಇವನು ಕೆಟ್ಟ ದೃಷ್ಟಿಯನ್ನ ಬೀರಿದ್ದಾನೆ. ಅವಳನ್ನ ವ್ಯಭಿಚಾರಿಣಿ, ಕಳಂಕಿಣಿ ಎಂದು ದೂಷಿಸಿ ಅವಳ ಬಗ್ಗೆ ತಾನು ಸ್ವಾರ್ಥದಿಂದ ಅವಳನ್ನ ವಶಪಡಿಸಿಕೊಳ್ಳುವ ಯೋಚನೆಯನ್ನ ಇವನು ಮಾಡಿದ್ದ. ಹಾಗಾಗಿ ಆ ವಿಧವೆಯ ಕಣ್ಣೀರಿಗೆ ಇವನು ಕಾರಣನಾಗಿದ್ದಾನೆ ಅಂತ ಹೇಳಿ ಇವನಿಗೂ ಕೂಡ ಸ್ವರ್ಗ ಪ್ರಾಪ್ತಿ ಇಲ್ಲ ಅಂತ ಹೇಳಿ ಅಂತೇಳಿ ಆ ಚಿತ್ರಗುಪ್ತ ಹೇಳ್ತಾನೆ. ಹಾಗೆ ನಂತರ ಮೂರನೆಯವನು ಪುರೋಹಿತ, ಅಂದ್ರೆ ದೇವಸ್ಥಾನಗಳಲ್ಲಿ ದೇವರನ್ನ ಪೂಜೆ ಮಾಡೋನು. ಆಗ ಅವನನ್ನ ಕೂಡ ಯಮಧರ್ಮರಾಜ ಹತ್ರ ಕರೆದು, ನೀನು ಹೇಳು, ನಿನ್ನ ಜೀವಮಾನದಲ್ಲಿ ಎಷ್ಟು ಪುಣ್ಯದ ಕೆಲಸವನ್ನ ಮಾಡಿದೀಯಾ ಅಂತ ಹೇಳಿ ಕೇಳ್ತಾನೆ. ಆಗ ನಾನು ಅನೇಕ ಯಜ್ಞಗಳನ್ನ, ಹೋಮಗಳನ್ನ ಮಾಡಿಸಿದ್ದೀನಿ, ಅನೇಕ ರೀತಿಯ ಪೂಜೆಗಳನ್ನ ಮಾಡಿಸಿದ್ದೀನಿ, ಎಲ್ಲ ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಎಷ್ಟೋ ಪೂಜೆ ಕಾರ್ಯಗಳನ್ನ ಮಾಡಿಕೊಟ್ಟು ಬಂದಿದ್ದೀನಿ. ಹಾಗೆ ದೇವರ ನಾಮ ಜಪ ದಿನನಿತ್ಯ ನಾನು ಮಾಡ್ತಾನೆ ದೇವರ ಪೂಜೆಯನ್ನ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆಗ ಯಮಧರ್ಮರಾಜ ಚಿತ್ರಗುಪ್ತನನ್ನ ಕೇಳ್ತಾನೆ, ಇವನ ಲೆಕ್ಕವನ್ನ ನೋಡಿ ಹೇಳು ಅಂತ ಹೇಳಿ. ಆಗ ಚಿತ್ರಗುಪ್ತ ಲೆಕ್ಕದ ಪುಸ್ತಕವನ್ನ ತೆಗೆದು ಹೇಳ್ತಾನೆ, ಯಮಧರ್ಮರಾಜ, ಈತನು ಕೂಡ ಸ್ವರ್ಗಕ್ಕೆ ಅರ್ಹನಾದ ವ್ಯಕ್ತಿಯಾಗಿಲ್ಲ. ಯಾಕಂದ್ರೆ ಇವನು ಒಬ್ಬ ಬ್ರಾಹ್ಮಣನಾಗಿ ಹುಟ್ಟಿ ಯಾವುದೇ ರೀತಿ ಸ್ವಾರ್ಥ ಇಲ್ಲದೆ ಲೋಕೋದ್ಧಾರಕ್ಕಾಗಿ, ಜನರ ರಕ್ಷಣೆಗಾಗಿ ಈತ ಸೇವೆಯನ್ನ ಮಾಡಬೇಕಾಗಿತ್ತು. ಆದ್ರೆ ದುಡ್ಡಿನ ಆಸೆಗೆ, ಹಣದ ಆಸೆಗೆ ಇವನು ಪೂಜೆ ಪುನಸ್ಕಾರಗಳನ್ನ ಮಾಡಿದ್ದಾನೆ, ಮಾಡಿಸಿದ್ದಾನೆ. ಅವರು ಕೊಟ್ಟ ದಕ್ಷಿಣೆಯನ್ನು ಪ್ರೀತಿಯಿಂದ ಸ್ವೀಕರಿಸದೆ ಇಷ್ಟೇ ಬೇಕು ಅಷ್ಟೇ ಬೇಕು ಅನ್ನುವ ಹಣದ ಲಾಲಸಿ ಗುಣವನ್ನು ತೋರಿಸಿದ್ದಾನೆ. ಅವರಿಗೆ ಹಿಂಸೆಯಾಗುವ ಹಾಗೆ ವರ್ತಿಸಿದ್ದಾನೆ. ಹಾಗಾಗಿ ಈತನು ಕೂಡ ಸ್ವರ್ಗಕ್ಕೆ ಯೋಗ್ಯನಾದ ವ್ಯಕ್ತಿಯಲ್ಲ ಅಂತೇಳಿ ಚಿತ್ರಗುಪ್ತ ಹೇಳ್ತಾನೆ. ಆಗ ತುಂಬ ಹಿಂದೆ ನಿಂತಿದ್ದ ಆ ಬಡ ಕೂಲಿಕಾರ ಅಂದ್ಕೊಳ್ತಾನೆ ಮನಸ್ಸಲ್ಲೇ, ಇವರೆಲ್ಲರೂ ಇಷ್ಟು ದಾನ ಧರ್ಮ ಎಲ್ಲವನ್ನ ಮಾಡಿದ್ರೂ ಕೂಡ ಇವರಿಗೆ ಸ್ವರ್ಗ ಪ್ರಾಪ್ತಿ ಆಗಿಲ್ಲ ಅಂದ್ರೆ ನನಗೂ ಕೂಡ ಅದು ಸಾಧ್ಯವೇ ಇಲ್ಲ. ಯಾಕಂದ್ರೆ ನಾನು ದಿನನಿತ್ಯ ಬರೀ ಕೂಲಿ ಕೆಲಸ ಮಾಡೋದ್ರಲ್ಲೇ ಇದ್ದೆ, ನನ್ನ ಕುಟುಂಬವನ್ನು ಸಾಕೋದ್ರಲ್ಲೇ ಇದ್ದೆ ಹೊರತು ಯಾವುದೇ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನು ನಾನು ನನ್ನ ಜೀವನದಲ್ಲಿ ಮಾಡೇ ಇಲ್ಲ. ಯಾವುದೇ ರೀತಿ ದಾನ ಧರ್ಮವನ್ನು ಸಹ ನಾನು ಮಾಡಿಲ್ಲ. ಹಾಗಾಗಿ ನನಗಂತೂ ಸ್ವರ್ಗ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಅಂಜುತ್ತಲೇ ಯಮಧರ್ಮರಾಜನ ಬಳಿಗೆ ಹೋಗ್ತಾನೆ. ಆಗ ಯಮಧರ್ಮರಾಜ ಇವನನ್ನ ಸಹ ಕೇಳ್ತಾನೆ, ಏನಪ್ಪ ನೀನು ನಿನ್ನ ಜೀವಿತಾವಧಿಯಲ್ಲಿ ಎಷ್ಟೆಲ್ಲ ಒಳ್ಳೆಯ ಕೆಲಸಗಳನ್ನ ಮಾಡಿದೀಯಾ, ಎಷ್ಟೆಲ್ಲ ಒಳ್ಳೆಯ ಕರ್ಮಗಳನ್ನ ಮಾಡಿದ್ಯಾ, ಅದರ ಲೆಕ್ಕವನ್ನ ಕೊಡು ಅಂತ ಹೇಳಿ ಬಡ ಕೂಲಿಕಾರನನ್ನ ಯಮಧರ್ಮರಾಜರು ಕೇಳ್ತಾರೆ. ಆಗ ಆ ಬಡವ ಹೇಳ್ತಾನೆ, ಹೇ ಭಗವಂತ ಯಮಧರ್ಮರಾಜನೇ, ನಾನಂತೂ ಜೀವನದಲ್ಲಿ ಯಾವುದೇ ರೀತಿ ಒಳ್ಳೆಯ ದಾನ ಧರ್ಮ ಸೇವೆಯನ್ನಂತೂ ನಾನು ಮಾಡಿಲ್ಲ.
ಯಾಕಂದ್ರೆ ನಾನೊಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿದ್ದೆ. ಹಾಗಾಗಿ ದಾನ ಧರ್ಮ ಮಾಡುವ ಯೋಗ ಯೋಗ್ಯತೆ ಅಂತೂ ನನಗಿರಲಿಲ್ಲ. ನಿತ್ಯ ನನ್ನ ಕುಟುಂಬವನ್ನ ಸಲಹೋದೇ ನನ್ನ ಕೆಲಸ ಆಗಿತ್ತು. ದಿನನಿತ್ಯ ಬೆಳಗ್ಗೆ ಹೋಗ್ತಿದ್ದೆ, ಕೆಲಸ ಮಾಡ್ತಿದ್ದೆ, ದುಡಿದು ತರ್ತಿದ್ದೆ. ಅದರಿಂದ ನನ್ನ ಕುಟುಂಬವನ್ನ ಸಾಕ್ತಿದ್ದೆ. ಹಾಗೆ ಹಾಗೆ ನನಗೆ ವಯಸ್ಸಾದ ತಂದೆ ತಾಯಿಗಳಿದ್ರು. ಅವರ ಸೇವೆಯನ್ನು ನಾನು ಮಾಡ್ತಾ ಇದ್ದೆ. ದಿನನಿತ್ಯ ಅವರಿಗೆ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿಸ್ತಿದ್ದೆ, ಬಟ್ಟೆಯನ್ನು ಬದಲಾಯಿಸ್ತಿದ್ದೆ, ಹಾಗೆ ದಿನನಿತ್ಯ ಅವರಿಗೆ ತಿಂಡಿಯನ್ನು ತಿನ್ನಿಸ್ತಿದ್ದೆ, ಔಷಧಿಗಳನ್ನು ಅವರಿಗೆ ಕೊಡಿಸ್ತಿದ್ದೆ. ಹೀಗೆ ನನ್ನ ಕೈಲಾದಷ್ಟು ಮಟ್ಟಿಗೆ ನನ್ನ ತಂದೆ ತಾಯಿಗಳ ಸೇವೆಯನ್ನು ಮಾತ್ರ ನಾನು ಮಾಡಿದ್ದೀನಿ. ಹಾಗೆ ಜವಾಬ್ದಾರಿಯಿಂದ ನನ್ನ ಕುಟುಂಬವನ್ನು ನಾನು ಸಾಕಿದ್ದೀನಿ. ಯಾರಿಗೂ ಕೂಡ ನಾನು ದಾನ ಧರ್ಮ ಸೇವೆಯನ್ನು ಮಾಡಿಲ್ಲ. ಹಾಗಂತ ನಾನು ಯಾರಿಗೂ ಕೂಡ ಅನ್ಯಾಯ ಮಾಡಿ ಇನ್ನೊಬ್ಬರಿಂದ ನಾನು ಏನನ್ನೂ ಸಹ ಕಿತ್ಕೊಂಡಿಲ್ಲ. ಇದೆಲ್ಲ ನನ್ನ ಪ್ರಾರಬ್ಧ ಕರ್ಮ ಅನ್ನುವ ರೀತಿಯಲ್ಲಿ ನಾನು ನನ್ನ ಜೀವನವನ್ನು ಒಪ್ಕೊಂಡು ಅನುಭವಿಸ್ತಾ ಬಂದಿದ್ದೀನಿ. ಬಡ ಕೂಲಿಕಾರ ಹೇಳ್ತಾನೆ. ಆಗ ಯಮಧರ್ಮರಾಜ ಚಿತ್ರಗುಪ್ತನನ್ನ ಹತ್ರ ಕರೆದು ಇವನ ಲೆಕ್ಕವನ್ನ ಹೇಳಪ್ಪ, ಇವನೇನು ಒಳ್ಳೆ ಕೆಲಸ ಮಾಡಿದಾನೆ ಅಂತ ಹೇಳಿ ಚಿತ್ರಗುಪ್ತನನ್ನ ಯಮಧರ್ಮರಾಜ ಕೇಳ್ತಾರೆ. ಆಗ ಚಿತ್ರಗುಪ್ತ ಹೇಳ್ತಾನೆ, ಹೇ ಬಡ ವ್ಯಕ್ತಿಯೇ, ಒಮ್ಮೆ ನೆನಪು ಮಾಡ್ಕೊಳ್ಳೋ, ಹೇ ಬಡ ವ್ಯಕ್ತಿಯೇ, ಒಮ್ಮೆ ನೆನಪು ಮಾಡ್ಕೋ, ನೀನು ಜೀವನದಲ್ಲಿ ಏನೋ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದೀಯಾ, ಆದ್ರೆ ನೆನಪನ್ನ ನೀನು ಮಾಡ್ಕೋ ಅಂತ ಹೇಳಿ ತುಂಬಾ ಒತ್ತಾಯ ಮಾಡ್ತಾರೆ. ಆಗ ಇವನಿಗೆ ಎಷ್ಟಂದ್ರೂ ನೆನಪು ಬರೋದೇ ಇಲ್ಲ. ನೀನು ಏನೋ ಒಂದು ದಾನವನ್ನ ಮಾಡಿದೀಯಾ, ಅದನ್ನ ನೆನಪು ಮಾಡ್ಕೋ, ನೆನಪು ಮಾಡ್ಕೋ, ಆ ದಾನವೇ ನಿನಗೆ ಪುಣ್ಯವಾಗಿ ಪ್ರಾಪ್ತಿಯಾಗಿದೆ ಅಂತ ಹೇಳಿ ಚಿತ್ರಗುಪ್ತ ಹೇಳ್ತಾನೆ. ಆಗ ಈ ಬಡವ ತುಂಬಾ ಯೋಚಿಸ್ತಾನೆ. ಆಗ ಇವನಿಗೆ ಒಂದು ವಿಚಾರ ನೆನಪು ಬರುತ್ತೆ, ಅದೇ ಇರಬಹುದು ಅಂತ ಹೇಳಿ ಇವನು ಅನ್ಕೊಂಡು ಅದನ್ನ ಯಮಧರ್ಮರಾಜನ ಬಳಿಗೆ ಹೇಳ್ತಾನೆ. ಯಮಧರ್ಮರಾಜ, ಒಂದು ದಿನ ಬೆಳಗ್ಗೆ ರೊಟ್ಟಿಯನ್ನ ಕಟ್ಕೊಂಡು ಕೂಲಿ ಕೆಲ್ಸಕ್ಕೆ ಹೋಗಿದ್ದೆ. ನನ್ನ ಕೂಲಿ ಕೆಲಸ ಮುಗಿದ್ಮೇಲೆ ಮಧ್ಯಾಹ್ನ ಊಟದ ಸಮಯದಲ್ಲಿ ನಾನು ಊಟ ಮಾಡೋಣ ಅಂತ ಹೇಳಿ ನನ್ನ ಊಟದ ಡಬ್ಬವನ್ನ ತೆಗೆದಾಗ ಎಲ್ಲಿಂದಲೋ ಒಂದು ರೋಗಗ್ರಸ್ತವಾದ ನಾಯಿ, ಈಗ್ಲೋ ಆಗ್ಲೋ ಸಾಯೋ ಅಂತ ನಾಯಿ ಬಂದು ನಾನು ಊಟ ಕಟ್ಟಿಕೊಂಡು ಹೋಗಿರುವ ಡಬ್ಬದ ಬಾಯನ್ನು ತೆಗೆದಿಟ್ಟಿದ್ನಲ್ಲ ಅದನ್ನೇ ದಿಟ್ಟಿಸಿ ನೋಡ್ತಾ ಇತ್ತು. ಆಗ ನನ್ನ ಅಂತರಂಗ ನನಗೆ ಹೇಳ್ತು, ನನ್ನ ಆತ್ಮಸಾಕ್ಷಿ ಹೇಳ್ತು, ಇವತ್ತು ಒಂದು ದಿನ ನೀನು ಹಸಿವಿಂದ ಇದ್ರೂ ಪರವಾಗಿಲ್ಲ, ಈ ಊಟವನ್ನ ಆ ನಾಯಿಗೆ ಕೊಡು ಅಂತ ಹೇಳಿ ನನ್ನ ಅಂತರಂಗದಲ್ಲೇ ಒಂದು ಧ್ವನಿ ಕೇಳಿದಂತೆ ನನಗೆ ಅನಿಸ್ತು. ಹಾಗಾಗಿ ನಾನು ನನ್ನ ಮನಸ್ಸಾಕ್ಷಿಯಂತೆ ನನ್ನ ಅಂದಿನ ಊಟವನ್ನ ಆ ನಾಯಿಗೆ ಕೊಟ್ಟಿದ್ದೆ. ಆಗ ಅದು ಸಂತೃಪ್ತ ಭಾವದಿಂದ ತಿಂದು ನನಗೆ ಕೃತಜ್ಞತೆ ಸಲ್ಲಿಸುವ ರೀತಿಯಲ್ಲಿ ನನ್ನ ಕಡೆ ನೋಡಿ ಹೋಗಿತ್ತು. ಇದು ಒಂದು ಕೆಲಸ ನಾನು ಮಾಡಿದ್ದು ನನಗೆ ನೆನಪಿದೆ ಅಷ್ಟೇ ಅಂತ ಹೇಳಿ ಆ ಬಡವ ಹೇಳ್ತಾನೆ. ಆಗ ಚಿತ್ರಗುಪ್ತರು ಇವನ ಲೆಕ್ಕವನ್ನ ಹೇಳ್ತಾರೆ. ಹೌದು ಮಹಾಪ್ರಭು, ಯಾವುದೇ ರೀತಿ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥತೆಯಿಂದ ಇವನು ಆ ನಾಯಿಗೆ ಊಟವನ್ನ ಕೊಟ್ಟಿದ್ದ. ಯಾಕಂದ್ರೆ ಇವನೇ ಬೆಳಗಿಂದ ಹಸಿವಿನಿಂದ ಇದ್ದ. ಆದ್ರೂ ಕೂಡ ಆ ರೋಗಗ್ರಸ್ತ ನಾಯಿ ಇವನ ಬಳಿಗೆ ಬಂದಾಗ ಅದನ್ನ ದೂರ ತಳ್ಬೋದಿತ್ತು. ಅದರ ಕಾಯಿಲೆ ಇವನಿಗೆ ಹರಡುತ್ತೆ ಅನ್ನೋ ಕಾರಣದಿಂದಲೂ ಇವನು ದೂರ ತಳ್ಬೋದಿತ್ತು. ಆದ್ರೆ ಇವನು ಹಾಗೆ ಮಾಡ್ಲಿಲ್ಲ. ಇವನು ತನ್ನ ಅಂದಿನ ಊಟವನ್ನ ಆ ನಾಯಿಗೆ ಕೊಟ್ಟಿದ್ದ. ಮತ್ತೆ ಇವನು ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣನೇ ತಂದೆ ತಾಯಿಯ ಸೇವೆಯನ್ನ ಮನಃಪೂರ್ವಕವಾಗಿ ಮಾಡ್ತಾ ಇದ್ದ.
ಅಚ್ಚುಕಟ್ಟಾಗಿ ಯಾವುದೇ ರೀತಿ ಮೋಸ ವಂಚನೆ ಇಲ್ಲದೆ ಕೂಲಿಗೆ ಹೋಗಿ ಅದರಲ್ಲಿ ಬಂದಿರುವ ಹಣದಿಂದ ತನ್ನ ಕುಟುಂಬವನ್ನ ಸಾಕ್ತಾ ಇದ್ದ. ಹಾಗೆ ತನ್ನ ಜನ್ಮಕ್ಕೆ ಕಾರಣರಾದ ತಂದೆ ತಾಯಿಯನ್ನ ಪ್ರೀತಿಯಿಂದ ನೋಡ್ಕೊಂಡಿದ್ದ. ಹಾಗೆ ತನ್ನ ಸಹಧರ್ಮಿಣಿಯಾದ ಹೆಂಡತಿಗೂ ಕೂಡ ಗೌರವ, ಆದರ, ಪ್ರೀತಿಯನ್ನ ಕೊಟ್ಟಿದ್ದ. ತನ್ನ ಮಕ್ಕಳನ್ನು ಸಹ ಪ್ರೀತಿಯ ಆದರದಿಂದ ಇವನು ನೋಡ್ಕೊಂಡಿದ್ದಾನೆ. ಎಷ್ಟಾಗುತ್ತೋ ಅಷ್ಟು ಇವನು ಜೀವನದಲ್ಲಿ ಪ್ರಾಮಾಣಿಕವಾಗಿ ದುಡ್ದಿದ್ದಾನೆ. ಅದರ ಪ್ರಕಾರ ತನ್ನ ಕುಟುಂಬವನ್ನ ತನ್ನ ಬಡತನದಲ್ಲೇ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಯಾವುದೇ ರೀತಿ ಕಾಮನೆಗಳಿಲ್ಲದೆ, ಮದ ಮೋಹ ಮತ್ಸರಕ್ಕೆ ಒಳಗಾಗದೆ ಜೀವನದಲ್ಲಿ ಇದ್ದಿದ್ರಲ್ಲಿ ಒಳ್ಳೆ ರೀತಿಲಿ ಬದುಕುವ ಪ್ರಯತ್ನವನ್ನ ಈತ ಮಾಡಿದ್ದಾನೆ. ಹಾಗಾಗಿ ಈತನಿಗೆ ಸ್ವರ್ಗದ ಬಾಗಿಲು ತೆಗೆದಿದೆ ಮಹಾಪ್ರಭುಗಳೇ ಅಂತೇಳಿ ಯಮಧರ್ಮರಾಜನಿಗೆ ಈತನ ಪುಣ್ಯದ ಲೆಕ್ಕವನ್ನ ಒಪ್ಪಿಸ್ತಾನೆ. ಆಗ ಯಮಧರ್ಮರಾಜ ತನ್ನ ಸಿಂಹಾಸನದಿಂದ ಇಳಿದು ಈ ಬಡವನ ಕೈ ಹಿಡಿದು ಇವನನ್ನ ಸ್ವರ್ಗದ ಬಾಗಿಲವರೆಗೆ ಹೋಗಿ ಬೀಳ್ಕೊಟ್ಟು ಬರ್ತಾರೆ ಸ್ನೇಹಿತರೆ. ಈ ಕಥೆಯನ್ನ ಮುಗಿಸಿದ ತಕ್ಷಣನೇ ಬಾಬಾರವರ ಪಾದಾರವಿಂದಗಳಿಗೆ ಎರಗಿ ಆ ಹುಡುಗ ಬೇಡ್ಕೊಳ್ತಾನೆ, ನಾನು ಕೂಡ ನನ್ನ ಜೀವನದಲ್ಲಿ ಆದಷ್ಟು ಪ್ರಾಮಾಣಿಕವಾಗಿ ನಡ್ಕೊಳ್ತೀನಿ, ನನ್ನ ಖಿನ್ನತೆಗೆ, ನನ್ನ ಈ ಒತ್ತಡಕ್ಕೆ ಯಾವುದೇ ರೀತಿ ಚಿಂತೆ ಮಾಡುವ ಅಗತ್ಯ ಇಲ್ಲ ಅಂತೇಳಿ ನನಗೆ ತಿಳಿದಿದೆ. ಅಂದ್ರೆ ನನ್ನ ಪ್ರಾರಬ್ಧ ಕರ್ಮ, ಹಿಂದಿನ ಜನ್ಮದಲ್ಲಿ ನಾನು ಏನ್ ಮಾಡಿದ್ನೋ ಅದನ್ನೇ ನಾನು ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀನಿ ಬಾಬಾ, ಅದಕ್ಕೋಸ್ಕರನೇ ನನಗೆ ಜೀವನದಲ್ಲಿ ಸ್ವಲ್ಪ ಬಡತನ ಬಂದಿದೆ. ಹಾಗಂತ ನಾನು ಇನ್ನೆಂದಿಗೂ ಕುಗ್ಗೋದಿಲ್ಲ, ನನ್ನ ಬಡತನದಲ್ಲೇ ನಾನು ಆದಷ್ಟು ನ್ಯಾಯಯುತವಾಗಿ ಪ್ರಾಮಾಣಿಕವಾಗಿ ಬದುಕುವ ಪ್ರಯತ್ನವನ್ನ ಮಾಡ್ತೀನಿ ಅಂತೇಳಿ ಬಾಬಾರವರ ಪಾದಗಳಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಡ್ತಾನೆ ಸ್ನೇಹಿತರೆ. ಈ ಕಥೆಯ ಸಾರವನ್ನ ನಾನು ವಿವರಿಸುವ ಅಗತ್ಯ ಇಲ್ಲ ಅಂದ್ಕೊಳ್ತೀನಿ. ನಿಮ್ಗೆ ಇದು ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ಬೋದು. ಅಂದ್ರೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು, ಪ್ರಾಮಾಣಿಕವಾಗಿ ದುಡಿಬೇಕು. ನಮ್ಮ ಅಂತರಂಗ, ನಮ್ಮ ಒಳ ಮನಸ್ಸು ಯಾವುದು ಒಳ್ಳೇದು ಅನ್ನುತ್ತೋ ಅದನ್ನ ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಅದು ಬಿಟ್ಟು ಇನ್ನೊಬ್ರು ಮನೆ ಹಾಳು ಮಾಡೋ ಕೆಲಸವನ್ನಾಗ್ಲಿ, ಇನ್ನೊಬ್ರಿಗೆ ಕೆಟ್ಟದನ್ನ ಬಯಸೋದಾಗ್ಲಿ, ಕೆಟ್ಟದನ್ನ ಮಾಡೋದಾಗ್ಲಿ, ಕೆಟ್ಟ ಆಲೋಚನೆ ಮಾಡೋದಾಗ್ಲಿ ಮಾಡಬಾರ್ದು. ಸ್ವಾರ್ಥಕ್ಕಾಗಿ ಯಾರನ್ನು ಯಾವುದನ್ನು ಬಳಸ್ಕೊಳ್ಬಾರ್ದು. ಈ ಜೀವನದಲ್ಲಿ ಇರೋದೊಂದು ದಿನ, ಸಾಯೋದೊಂದು ದಿನ, ಎಲ್ಲರಿಗೂ ಅವರದ್ದೇ ಆದ ಹಣೆ ಬರಹ ಅಂತ ಇದ್ದೇ ಇರುತ್ತೆ. ಕರ್ಮಕ್ಕನುಸಾರವಾಗಿ ಪ್ರತಿಯೊಬ್ಬರು ಇಲ್ಲಿ ಜನ್ಮವನ್ನ ಪಡ್ಕೊಂಡಿರ್ತಾರೆ. ಅಂದ್ರೆ ಅದು ನಾನು, ನನ್ನ ಮಕ್ಕಳು, ನನ್ನ ಗಂಡ ಅನ್ನುವ, ನನ್ನದು ಅನ್ನುವ ಸ್ವಾರ್ಥ ಭಾವವನ್ನು ಹೊಂದಬಾರ್ದು. ಅಂದ್ರೆ ನಾವು ನಮ್ಮ ಕುಟುಂಬವನ್ನ ಒಳ್ಳೆಯ ದಿಕ್ಕಿನೆಡೆಗೆ ಸಾಗಿಸೋದ್ರ ಜೊತೆಗೆ ನಾವು ಕೂಡ ಪ್ರಾಮಾಣಿಕವಾಗಿ ಬದುಕಬೇಕು, ಪ್ರಾಮಾಣಿಕವಾಗಿ ಇರಬೇಕು. ಇನ್ನೊಬ್ಬರಿಗೆ ಯಾವುದೇ ರೀತಿ ವಿನಾಕಾರಣ ತೊಂದರೆಯನ್ನ ಕೊಡಬಾರ್ದು, ಯಾರಿಗೂ ಕೂಡ ಕೆಟ್ಟದನ್ನ ಬಯಸಬಾರ್ದು. ಎಲ್ಲರೂ ಇಲ್ಲಿ ಭಗವಂತನ ಸೃಷ್ಟಿಯ ಅಂಶವೇ ಅಂತ ಹೇಳಿ ನಾವೆಲ್ಲರೂ ತಿಳ್ಕೊಂಡು ಒಳ್ಳೆ ರೀತಿಯಲ್ಲಿ ನಮ್ಮಿಂದ ಆದಷ್ಟು ಒಳ್ಳೆಯ ಕರ್ಮಗಳನ್ನ ಮಾಡಬೇಕು ಅನ್ನೋದು ಈ ಕಥೆಯ ಸಾರವಾಗಿದೆ ಸ್ನೇಹಿತರೆ. ಇಲ್ಲಿ ನಾವು ಕುಟುಂಬದಲ್ಲಿ 6 ಜನ ಒಂದಾಗಿದ್ದೀವಿ ಅಂದ್ರೆ ಒಂದಲ್ಲ ಒಂದು ಕರ್ಮಕ್ಕೆ ಅನುಸಾರವಾಗಿ ನಾವು 6 ಜನ ಒಟ್ಟಾಗಿರ್ತೀವಿ ಸ್ನೇಹಿತರೆ. ಹಾಗೆ ಒಂದೇ ಕುಟುಂಬದಲ್ಲಿ ಒಂದಾಗಿದ್ರು ಕೂಡ 6 ಜನರ ಪ್ರಾರಬ್ಧ ಕರ್ಮ ಮಾತ್ರ ಬೇರೆ ಬೇರೆದ್ದೇ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ತಂದೆ ತಾಯಿಗಳಾಗಿದ್ದೀವಿ ಅಂದಮೇಲೆ ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ಸಂಸ್ಕಾರವನ್ನ ಕೊಟ್ಟು ಒಳ್ಳೆಯ ದಾರಿಯಲ್ಲಿ ಬೆಳೆಸೋದು ಕರ್ತವ್ಯವಾಗಿರುತ್ತೆ. ಆ ದಾರಿಯಲ್ಲಿ ಆ ಮಕ್ಕಳು ಸಾಗಬೇಕು. ಅದು ಬಿಟ್ಟು ಆಸ್ತಿ, ಮನೆ, ಸಂಪತ್ತು ಮಾಡುವ ನಿಟ್ಟಿನಲ್ಲಿ ನಾವು ಇನ್ನೊಬ್ಬರ ಕಣ್ಣೀರಿಗೆ ಯಾವುದೇ ಕಾರಣಕ್ಕೂ ಕಾರಣರಾಗಬಾರ್ದು ಅನ್ನೋದು ಈ ಕಥೆಯ ಸಾರವಾಗಿದೆ. ಅಂದ್ರೆ ನಾವು ಆ ರೀತಿ ಏನಾದರೂ ಕೂಡಿಟ್ಟು ಹೋದ್ರೆ ನಮ್ಮ ಮಕ್ಕಳಿಗೂ ಸಹ ಅದು ದಕ್ಕೋದಿಲ್ಲ ಅನ್ನೋದೇ ಇದರ ಕಥೆಯ ಸಾರವಾಗಿದೆ ಸ್ನೇಹಿತರೆ.
ಅಂದ್ರೆ ನಾವು ಏನು ಪ್ರಾಮಾಣಿಕವಾಗಿ ಗಳಿಸ್ತೀವೋ ಅದು ಮಾತ್ರ ನಮ್ಮ ಪಾಲಿಗೆ ದಕ್ಕತ್ತೆ ಅನ್ನೋದು ಅಷ್ಟೇ ಸತ್ಯವಾದ ವಿಚಾರ. ಈ ಕಥೆಯ ಸಾರ ಕೂಡ ಅದೇ ಆಗಿದೆ. ಹಾಗಾಗಿ ನಾವು ಇಲ್ಲಿ ಪುಣ್ಯವನ್ನ ವೃದ್ಧಿ ಮಾಡ್ಕೊಳ್ಬೇಕು, ಒಳ್ಳೆಯದನ್ನ ಪಡಿಬೇಕು ಅನ್ನೋದಾದ್ರೆ ಭಗವಂತನ ಶರಣದಲ್ಲಿ ಭಗವಂತನೇ ಸದಾ ನಮ್ಮ ಜೊತೆಗೆ ಇರಬೇಕು ಅಂತ ಹೇಳಿ ನಾವು ಬಯಸ್ತಾ ಇದ್ದೀವಿ ಅಂದ್ರೆ ನಮ್ಮಿಂದ ಒಳ್ಳೆಯ ಕೆಲಸಗಳು, ಕರ್ಮಗಳಂತೂ ಆಗ್ಲೇಬೇಕು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ, ಈ ಕಥೆಯ ಸಾರ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣ: ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.